ಕ್ಯಾಬಿನೆಟ್ ಅಲ್ಲಿ ಏನು ಚರ್ಚೆ ಆಗ್ತಾ ಇದೆ?
ಇನ್ನೂ ಅಜೆಂಡಾ ನೋಡಿಲ್ಲ, ನಾಳೆ ಕ್ಯಾಬಿನೆಟ್ ಅಜೆಂಡಾ ನೋಡಿಲ್ಲ. ಬಟ್ ನಾವೇ 160 ಕೋಟಿ ಖರ್ಚು ಮಾಡಿ ಸೋಶಿಯೋ ಎಕನಾಮಿಕಲ್ ಸರ್ವೆ ಮಾಡಿಸಿದ್ದೀವಿ. ಕಾಂಗ್ರೆಸ್ ಪಾರ್ಟಿ AICC ಕೂಡ ಜಾತಿ ಗಣಪತಿ ಆಗಬೇಕು, ಜನ ಹೇಗೆ ಬದುಕ್ತಾ ಇದ್ದಾರೆ ಪ್ರತಿಯೊಬ್ಬ ಪ್ರಜೆನೂ ಅನ್ನೋದು ಗೊತ್ತಾಗಬೇಕು, ಅದ್ರ ಮೇಲೆ ನಮ್ಮ ಯೋಜನೆ ಮತ್ತು ಹಣಕಾಸಿನ ವಿನಿಯೋಗ ಆಗಬೇಕು ಅನ್ನೋ ಉದ್ದೇಶನ ಇಟ್ಕೊಂಡಿದೆ. ಅಜೆಂಡಾ ಬಂದಿಲ್ಲ ಇನ್ನು ನಾಳೆ ಹಿಡಿತೋ ಇಲ್ವೋ ಅಂತ. ಬಟ್ ನಾವು ಜಾತಿ ಗಣತಿ ಆಗಬೇಕು ಅನ್ನೋ ಉದ್ದೇಶದಿಂದನೇ ಸಮಿತಿ ಮಾಡಿ 160 ಕೋಟಿ ಖರ್ಚು ಮಾಡಿ ವರದಿ ಸಿದ್ಧ ಆಗಿದೆ.
ಇಲ್ಲ, ಬೇರೆ ಬೇರೆ ವಿಚಾರಗಳನ್ನ ಡೈವರ್ಟ್ ಮಾಡ್ಲಿಕ್ಕೆ ಜಾತಿ ಗಣತಿಯನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಅನ್ನೋ ವಿಪಕ್ಷಗಳ
ಅಲ್ಲ, ಈಗ
ಇಲ್ಲ, ಇದು ಹಳೆ ವಿಷಯ, ಹೊಸದೇನಲ್ಲ.
ಆರೋಪ.
ಈಗ ಆಲ್ರೆಡಿ ಹಿಂದೆ 2013-18 ಇದ್ದಾಗನೇ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗಿದ್ದ, 160 ಕೋಟಿ ಖರ್ಚು ಮಾಡಿ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ, ಆ ನಂತರ ಈಗ ನಮ್ಮ ಹೆಗ್ಡೆಯವರು ಅದನ್ನು ಮುಂದುವರಿಸಿದ್ದಾರೆ. ಅದು ಒಂದು ಸೋಷಿಯೋ ಎಕನಾಮಿಕಲ್ ಸರ್ವೆ, ಯಾರ ಪರನೂ ಇಲ್ಲ, ಯಾರ ವಿರೋಧನೂ ಇಲ್ಲ.
ಅಲ್ಲ, ಯಾಕಂದ್ರೆ ಬಿಜೆಪಿ
It's a socio economical survey of the people of the state.
Doctor BJP ಅವರು ಹೇಳ್ತಾ ಇರುವಂತದ್ದು ಸಿಎಂ ಕುರ್ಚಿ ಕಂಟಕ ಬಂದಿದೆ, ಹಾಗಾಗಿ ಜಾತಿ ಗಣತಿಯ ವಿಚಾರವನ್ನ ಮತ್ತೆ ಶುರು ಮಾಡಿದ್ದಾರೆ ಕಾಂಗ್ರೆಸ್ನವರು.
ಡೈವರ್ಟ್ ಮಾಡ್ಲಿಕ್ಕೆ ಅಂತ.
ಇದು ಹೊಸ ವಿಷಯ ಅಲ್ವೇ ಇಲ್ಲ, ಡೈವರ್ಟ್ ಮಾಡೋ ಪ್ರಶ್ನೆನೂ ಇಲ್ಲ, ಏನು ಖಾಲಿನೂ ಇಲ್ಲ, ಅನವಶ್ಯಕ.
ಅಲ್ಲ, ಕಂಟಕ ಏನಾದ್ರು ಬಂದಿದ್ಯಾ ಅಂತ, ಕುರ್ಚಿಗೆ ಕಂಟಕ ಬಂದಿದ್ಯಾ ಅಂತ?
ಕುರ್ಚಿ ಕಂಟಕಕ್ಕೆ ಬರ್ತಕ್ಕ, ಕುರ್ಚಿ ಅಲ್ಲಿ ಭದ್ರವಾಗಿದೆ, ಕಂಟಕ ಅನ್ನೋದು ಇಲ್ವೇ ಇಲ್ಲ. ಎಲ್ಲಿದೆ?
ಇನ್ನು 5 ವರ್ಷನೂ ಕಣ್ಣ ಭದ್ರವಾಗಿರುತ್ತಾ
ಕಾಂಗ್ರೆಸ್ ಸರ್ಕಾರ 5 ವರ್ಷ ಸುಭದ್ರವಾಗಿ ತನ್ನ ಅವಧಿಯನ್ನು ಪೂರೈಸಿ 2028ಕ್ಕೆ ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ.
ಈಗ ಸದ್ಯ
ಸಿದ್ದರಾಮಯ್ಯನವರೇ ಭದ್ರವಾಗಿ ಕುರ್ಚಿಯಲ್ಲಿ ಇದ್ದಾರೆ, ಅವರು ಆಡಳಿತ ಮಾಡ್ತಾ ಇದ್ದಾರೆ, ಆಡಳಿತವನ್ನು ಅದೇ ಕುರ್ಚಿಯಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೆ.
ಕ್ಯಾಬಿನೆಟ್ ಅಲ್ಲಿ ಏನು ಚರ್ಚೆ ಆಗ್ತಾ ಇದೆ?
ಇನ್ನೂ ಅಜೆಂಡಾ ನೋಡಿಲ್ಲ, ನಾಳೆ ಕ್ಯಾಬಿನೆಟ್ ಅಜೆಂಡಾ ನೋಡಿಲ್ಲ. ಬಟ್ ನಾವೇ 160 ಕೋಟಿ ಖರ್ಚು ಮಾಡಿ ಸೋಶಿಯೋ ಎಕನಾಮಿಕಲ್ ಸರ್ವೆ ಮಾಡಿಸಿದ್ದೀವಿ. ಕಾಂಗ್ರೆಸ್ ಪಾರ್ಟಿ AICC ಕೂಡ ಜಾತಿ ಗಣಪತಿ ಆಗಬೇಕು, ಜನ ಹೇಗೆ ಬದುಕ್ತಾ ಇದ್ದಾರೆ ಪ್ರತಿಯೊಬ್ಬ ಪ್ರಜೆನೂ ಅನ್ನೋದು ಗೊತ್ತಾಗಬೇಕು, ಅದ್ರ ಮೇಲೆ ನಮ್ಮ ಯೋಜನೆ ಮತ್ತು ಹಣಕಾಸಿನ ವಿನಿಯೋಗ ಆಗಬೇಕು ಅನ್ನೋ ಉದ್ದೇಶನ ಇಟ್ಕೊಂಡಿದೆ. ಅಜೆಂಡಾ ಬಂದಿಲ್ಲ ಇನ್ನು ನಾಳೆ ಹಿಡಿತೋ ಇಲ್ವೋ ಅಂತ. ಬಟ್ ನಾವು ಜಾತಿ ಗಣತಿ ಆಗಬೇಕು ಅನ್ನೋ ಉದ್ದೇಶದಿಂದನೇ ಸಮಿತಿ ಮಾಡಿ 160 ಕೋಟಿ ಖರ್ಚು ಮಾಡಿ ವರದಿ ಸಿದ್ಧ ಆಗಿದೆ.
ಇಲ್ಲ, ಬೇರೆ ಬೇರೆ ವಿಚಾರಗಳನ್ನ ಡೈವರ್ಟ್ ಮಾಡ್ಲಿಕ್ಕೆ ಜಾತಿ ಗಣತಿಯನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಅನ್ನೋ ವಿಪಕ್ಷಗಳ
ಅಲ್ಲ, ಈಗ
ಇಲ್ಲ, ಇದು ಹಳೆ ವಿಷಯ, ಹೊಸದೇನಲ್ಲ.
ಆರೋಪ.
ಈಗ ಆಲ್ರೆಡಿ ಹಿಂದೆ 2013-18 ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದ 160 ಕೋಟಿ ಖರ್ಚು ಮಾಡಿ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ, ಆ ನಂತರ ಈಗ ನಮ್ಮ ಹೆಗ್ಡೆಯವರು ಅದನ್ನು ಮುಂದುವರಿಸಿದ್ದಾರೆ. ಅದು ಒಂದು ಸೋಷಿಯೋ ಎಕನಾಮಿಕಲ್ ಸರ್ವೆ, ಯಾರ ಪರನೂ ಇಲ್ಲ, ಯಾರ ವಿರೋಧನೂ ಇಲ್ಲ.
ಅಲ್ಲ, ಯಾಕಂದ್ರೆ ಬಿಜೆಪಿ
It's a socio economical survey of the people of the state.
Doctor BJP ಅವರು ಹೇಳ್ತಾ ಇರುವಂಥದ್ದು ಸಿಎಂ ಕುರ್ಚಿ ಕಂಟಕ ಬಂದಿದೆ, ಹಾಗಾಗಿ ಜಾತಿ ಗಣತಿಯ ವಿಚಾರವನ್ನ ಮತ್ತೆ ಶುರು ಮಾಡಿದ್ದಾರೆ ಕಾಂಗ್ರೆಸ್ನವರು.
ಡೈವರ್ಟ್ ಮಾಡ್ಲಿಕ್ಕೆ ಅಂತ.
ಇದು ಹೊಸ ವಿಷಯ ಅಲ್ವೇ ಇಲ್ಲ, ಡೈವರ್ಟ್ ಮಾಡೋ ಪ್ರಶ್ನೆನೂ ಇಲ್ಲ, ಏನು ಖಾಲಿನೂ ಇಲ್ಲ, ಅನವಶ್ಯಕ.
ಅಲ್ಲ, ಕಂಟಕ ಏನಾದ್ರು ಬಂದಿದ್ಯಾ ಅಂತ, ಕುರ್ಚಿಗೆ ಕಂಟಕ ಬಂದಿದ್ಯಾ ಅಂತ?
ಕುರ್ಚಿ ಕಂಟಕಕ್ಕೆ ಬರ್ತಕ್ಕ, ಕುರ್ಚಿ ಅಲ್ಲಿ ಭದ್ರವಾಗಿದೆ, ಕಂಟಕ ಅನ್ನೋದು ಇಲ್ವೇ ಇಲ್ಲ. ಎಲ್ಲಿದೆ?
ಇನ್ನು 5 ವರ್ಷನೂ ಕಣ್ಣ ಭದ್ರವಾಗಿರುತ್ತಾ?
ಕಾಂಗ್ರೆಸ್ ಸರ್ಕಾರ 5 ವರ್ಷ ಸುಭದ್ರವಾಗಿ ತನ್ನ ಅವಧಿಯನ್ನು ಪೂರೈಸಿ 2028ಕ್ಕೆ ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ.
ಈಗ ಸತಿ.
5 ವರ್ಷ ಸಿದ್ದರಾಮಯ್ಯನವರೇ ಭದ್ರವಾಗಿ ಕುರ್ಚಿಯಲ್ಲಿ ಇದ್ದಾರೆ, ಅವರು ಆಡಳಿತ ಮಾಡ್ತಾ ಇದ್ದಾರೆ, ಆಡಳಿತವನ್ನು ಅದೇ ಕುರ್ಚಿಯಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೆ.